ಹಲೋ.
ಹಾಂ, ಹಲೋ ಸರ್.
ಸರ್, ಇದು ಯಾವ್ದು ಟೂ ವೀಲರ್ ಬೈಕ್ ಹಾಕಿದ್ರಲ್ಲ ಗಾಡಿ?
ಹಾಂ sir, Honda Shine SP sir.
Honda Shine HP ರೀ?
ಹಾಂ, SP sir, SP.
SP.
ಹಾಂ ಸರ್.
ಓಕೆ ಸರ್, ಏನು ರೇಟ್ ರೀ ಮಾಡಲ್ಲ?
ಸರ್, 2019 ಐತೆ ಸರ.
ಹಾಂ ರೀ.
ಅಂದ್ರೆ ಸರ್, ಅದು ಸೆಕೆಂಡ್ ಓನರ್ ಆಗೈತೆ ರೀ. ಅಂದ್ರೆ ಫಸ್ಟ್ ಓನರ್ ತೊಗೊಂಡ್ರೆ ನಾವು ಸರ, ನಮ್ದು ಅಲ್ಲಿ ಇದ್ದೀವಿ.
ಏನು ಸರ್?
ಮಂಗ್ಳೂರಾಗ ತೊಗೊಂಡಿದ್ದೀವಿ ಸರ್ ಅದು ಗಾಡಿನ.
ಓಕೆ.
ಅದು ನಮ್ಮ ಹೆಸರು ಯಾವುದು ಪ್ರೂಫ್ ಇಲ್ಲಾರ ಸಂಬಂಧ ಮಾಲಕ್ರ ಹೆಸರಲ್ಲೇ ತೊಗೊಂಡು ನಮ್ಮ ಹೆಸರೇ ಟ್ರಾನ್ಸ್ಫರ್ ಮಾಡ್ಕೊಂತೀವಿ ಸರ್. ಸೆಕೆಂಡ್ ಓನರ್ ಆಗೈತೆ ಸರ್.
ಸೆಕೆಂಡ್ ಓನರ್ ಐತ್ರಾ ಇವಾಗ?
ಹ್ಞೂ ಸರ್.
ಓಕೆ, ತೊಗೊಳೋರು ತರ್ಡ್ ಓನರೇ?
ಹ್ಞೂ ಸರ್, ತೊಗೊಳೋರು third owner sir.
Okay sir, running ಎಷ್ಟು ಆಗೈತೆ ರೀ?
ಸರ್, ರನ್ನಿಂಗ್ 42,000 ಆಗೈತೆ ಸರ್.
42,000 ರೀ?
ಹ್ಞೂ ಸರ್.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ ಎರಡು?
ಟಯರು ಹಿಂದಿಂದು ಒಂದು 70% ಐತೆ ರೀ.
ಹಾಂ ರೀ.
ಮುಂದಿಂದು ಹೊಸದು ಐತೆ ರೀ.
ಓಕೆ, ಇಂಜನ್ ಕಂಡೀಷನ್ಸ್ ಹೆಂಗೈತೆ ರೀ ಅಣ್ಣ?
ಇಂಜನ್ ಚಲೋ ಐತಿ ಸರ್.
ಚಲೋ ಐತ್ರಿ?
ಹ್ಞೂ ಸರ್.
ಓಕೆ, ಮತ್ತು ಇದು ಆಕ್ಸಿಡೆಂಟ್ ಆಗೋದು, ರೀಪೇಂಟ್ ಈ ಥರ ಮಾಡಿರೇನು ರೀ?
ಏನಿಲ್ಲ ಸರ್, ಏನಿಲ್ಲ ರೀ. ಸಿಂಗಲ್ ಯೂಸ್ ಮಾಡಿದ್ರಿ ಸರ್.
ಹಾಂ ರೀ.
ಸಿಂಗಲ್ ಯೂಸ್ ಮಾಡಿ ಸರ್ ನಾವ ರೀ.
ಹಾಂ ಹಾಂ ಹಾಂ.
ಏನು ಹಂಗೇನಿಲ್ಲ ಸರ್.
ಓಕೆ ಸರ್, ಇಂಜಿನ್ ಅಂತೆಲ್ಲ ಅಗದಿ ಕರೆಕ್ಟಾಗಿ ಐತೆ ರೀ? ಸರ್ವಿಸ್ ಎಲ್ಲ ಮಾಡ್ಸಿರಿ?
ಹಾಂ, ಎಲ್ಲ ಸರ್ವಿಸ್ ಎಲ್ಲ ಕ್ಲಿಯರ್ ಐತೆ ಸರ್, ಶೋರೂಮ್ ಹಿಸ್ಟ್ರಿನೇ ಐತೆ ರೀ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಾ, FC, insurance?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಮುಗ್ದೈತೆ ರೀ, ಮಾಡಿಕೊಡ್ತೀನಿ ಸರ್.
ಮಾಡಿಸ್ಕೊಡ್ತೀರಿ?
ಹ್ಞೂ sir.
Okay sir, extra fitting ಏನಾದ್ರು ಮಾಡ್ಸಿರೇನು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಸರ್.
ಓಕೆ.
ಹ್ಞೂ ಸರ್.
ಏನು ಹೇಳತ್ತೀರಿ ಸರ್ ಅದಕ್ಕೆ ಗಾಡಿಗೆ ಪ್ರೈಜ?
ಸರ್, ಒಂದು 62,000 ಹೇಳ್ತೀನಿ ಸರ.
62,000 ರೀ?
ಹ್ಞೂ ಸರ್.
ಏನಂದ್ರಿ ಅಣ್ಣ ಮಾಡಲ್ಲ?
19 ಸರ್.
19 ಐತ್ರಿ?
ಹ್ಞೂ ರೀ.
62,000 ಹೇಳಾಕತ್ತೀರಿ?
ಹ್ಞೂ ಸರ್.
ಓಕೆ, ಕೊಡೋ ರೇಟ್ ಏನು ರೀ ಅಣ್ಣ?
ಕೊಡೋ ರೇಟ್ ಒಂದು 58ರ ತನಕ ಬಂದ್ರೆ ಬಿಡ್ಬೇಕಂತ ಸರ್.
58ರ ತನಕ ಬಂದ್ರೆ ಬಿಡ್ತೀರಿ?
ಹ್ಞೂ ಸರ್.
ಜಾಸ್ತಿ ಆಗುತ್ತೆ ಸರ್, ಒಂದು ಒಳ್ಳೆ ರೇಟ್ ನೀವು ಹೇಳಿದ್ರೆ ನಮ್ಮ ಕಡೆಯಿಂದ ಸೇಲ್ ಆಗತ್ತೈತೆ ರೀ.
ಅಂದ್ರೆ ಸರ, ಅದು ತೊಗೊಂಡಿದ್ದ ನಾನು, ಬಟ್ ಅದು 98,000 ಕೊಟ್ಟಿದ್ದು ಸರ್ ಅವಾಗ.
ಓಕೆ.
ಹ್ಞೂ ಸರ್, ಅಂದ್ರೆ ನಾನು ನಮ್ಮ ಹೆಸರಲ್ಲೇ ಇಲ್ಲ, ನಮ್ಮ ಹೆಸರಲ್ಲಿ ಯಾವುದೂ ಡಾಕ್ಯುಮೆಂಟ್ಸ್ ಇಲ್ಲ ಸಂಬಂಧ ಮಾಲಕ್ರ ಹೆಸರಲ್ಲೇ ತೊಗೊಂಡು ಅವ್ರ ಕಡೆಯಿಂದ ನಮ್ಮ ಹೆಸ್ರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದು ಸರ್.
ಹ್ಞೂ
ಹಂಗಾಗಿ ಸೆಕೆಂಡ್ ಪಾರ್ಟಿ ಆಗೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಗಾಡಿ ಮಾತ್ರ ಕಂಡೀಷನ್ ಐತೆ ಸರ್, ನಾವು ಸಿಂಗಲ್ ಯೂಸ್ ಮಾಡೀವಿ ಸರ್.
ಅದೇ ಸರ್, ಕಂಡೀಷನ್ ಇರೋದೇ ತೊಗೊಂತಾರೆ ಗಾಡಿ, ಹಾಗೇನಿಲ್ಲ.
ಹ್ಞೂ ಸರ್.
ಒಂದು ಕರೆಕ್ಟಾಗಿ ರೇಟ್ ಹೇಳಿರಿ, ಯಾಕಂದ್ರೆ 19 ಮಾಡಲ್ ಐತ್ರಿ ನಿಮ್ಮದು, ಇವಾಗ 6 ವರ್ಷದ ಗಾಡಿ ಆಗ್ತದೆ ರೀ.
ಹೌದು ಹೌದು ಸರ್.
ಹ್ಞೂ, ಕರೆಕ್ಟಾಗಿ ರೇಟ್ ಹೇಳಿದ್ರೆ ತೊಗೊಂತಾರೆ, ಯಾಕಂದ್ರೆ ಜಾಸ್ತಿ ಹೇಳಿಬಿಟ್ರೆ ಯಾರು ತೊಗೊಳಲ್ಲ ರೀ.
ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್ ಬಂದ್ರೆ.
ಓಕೆ.
ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ.
ಮೈಲೇಜಲ್ಲಿ ಏನು ಕೊಡ್ತೈತೆ ರೀ ನಿಮ್ಮದು?
ಸರ್, ಮೈಲೇಜ್ 55, 56 ತನಕ ಐತೆ ನೋಡಿ ಸರ್. ಈಗ ನಾನು ಚೆಕ್ ಮಾಡೀನಿ ಸರ್ ಮೊನ್ನೆ.
ಹಾಂ ಹಾಂ ಹಾಂ.
56 ತನಕ ಐತೆ ಸರ್.
ಓಕೆ ರೀ ಸರ್, ಒಂದು 50,000 ಕೊಡೋಕ್ಕಾಗತ್ತೇನು ರೀ ನಿಮ್ಗೆ?
ಏನು ಸರ?
50,000 ಕೊಡೋಕ್ಕಾಗತ್ತಾ ಇದು?
ಕಡಿಮೆ ಆಗತ್ತೆ ರೀ ಸರ.
ಕಡಿಮೆ ಆಗ್ತೈತೆ ರೀ?
ಹ್ಞೂ ಸರ್.
ಆದ್ರೆ ನಿಮ್ದು ಏನು ರೀ ಫೈನಲ್ ರೇಟ್ ಬಿಡೋದು ರೀ?
ಒಂದು 55ರ ತನಕ ಬಂದ್ರೆ ಬಿಡ್ತೀನಿ ಸರ್.
55ರ ತನಕ ಬಂದ್ರೆ ಬಿಡ್ತೀರಿ?
ಹ್ಞೂ ಸರ್.
ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಸರ್, ಇದು ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ ಸರ.
ಇಳಕಲ್ ಐತ್ರಿ?
ಇಳಕಲಿಂದ ಒಂದು ಹಳ್ಳಿ ರೀ, ಕರಡಿ ಅಂತಂದ್ರೆ ಸರ. ಇಳಕಲ್ ಬಂದು ಫೋನ್ ಮಾಡಿದ್ರೆ ನಾ ಬರ್ತೇನೆ ಸರ್.
ಓಕೆ ರೀ, ಇದೇ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರಾ?
ಹಾಂ, ಇದೆ ಸರ್, ಇದೆ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
Okay sir, okay.
Okay, thank you sir.